ಉಟಕನೂರು ತಾತಪ್ಪ ನೂತನ ಮಹಾರಥೋತ್ಸವಕ್ಕೆ ಹರಿದು ಬಂದ ಭಕ್ತಸಾಗರ. ಸಮೀಪದ ಉಟಕನೂರು ಗ್ರಾಮದ ಪರಮ ತಪಸ್ವಿಗಳು ಪರಮ ಪೂಜ್ಯ ಶ್ರೀ ಬಸವಲಿಂಗ ದೇಶಿಕೇಂದ್ರ ಶಿವಯೋಗಿಗಳ 161ನೇ ಪುಣ್ಯ ಸ್ಮರಣೋತ್ಸವ, ಪರಮ ತಪಸ್ವಿಗಳು ಪರಮ ಪೂಜ್ಯ ಶ್ರೀ ಮರಿಬಸವಲಿಂಗ ದೇಶಿಕೇಂದ್ರ ಶಿವಯೋಗಿಗಳವರ 35ನೇ ಜಾತ್ರಾ ಹಾಗೂ ನೂತನ ಮಹಾರಥೋತ್ಸವ ಮಹೋತ್ಸವದ ಅಂಗವಾಗಿ ಬೆಳಗ್ಗೆ ಶ್ರೀಗಳ ಕರ್ತೃಗದ್ದುಗೆ ಸಹಸ್ರ ಸಹಸ್ರ ಬಿಲ್ವಾರ್ಚನೆ, ಮಹಾರುದ್ರಾಭಿಷೇಕ ಹಾಗೂ ವಿಶೇಷ ಪೂಜೆ ನೆರವೇರಿಸಿದರು. ನಂತರ ಮಠದ ಪೀಠಾಧಿಪತಿಗಳಾದ ಶ್ರೀ ಮರಿಬಸವರಾಜ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ದಾಸೋಹಕ್ಕೆ ಚಾಲನೆ ನೀಡಿದರು. ಮಸ್ಕಿ ಉಟಕನೂರು ಮಠದಲ್ಲಿ ಪ್ರಥಮ ಬಾರಿಗೆ ಮಹಿಳೆಯರಿಂದ ಉಚ್ಚಾಯ ಮಹೋತ್ಸವ ಜರುಗಿತು. ತಾಲೂಕಿನ ಉಟಕನೂರು ಗ್ರಾಮದಿಂದ ವೀರಗಾಸೆ, ಕಳಸ, ಕನ್ನಡಿ ಕುಂಭದೊಂದಿಗೆ ಪಲ್ಲಕ್ಕಿ ಮಹೋತ್ಸವ ಹಾಗೂ ಆನೆ ಮೇಲೆ ಪರಮಪೂಜ್ಯ ಪರಮ ತಪಸ್ವಿ ಮೌನಯೋಗಿ ಲಿಂಗಾಂಗ ಶ್ರೀ ಶಿವಬಸವಲಿಂಗ ತಾತನವರ ಭಾವಚಿತ್ರ ಮೆರವಣಿಗೆ ನಡೆಯಿತು. ಸಾಯಂಕಾಲ 6 ಗಂಟೆಗೆ ನಾಡಿನ ಅರಗುರು ಚರಮೂರ್ತಿಗಳ ಸಮ್ಮುಖದಲ್ಲಿ ನೂತನ ಮಹಾರಥೋತ್ಸವಕ್ಕೆ ಚಾಲನೆ ನೀಡಿದರು. ನೂತನ ಮಹಾರಥೋತ್ಸವಕ್ಕೆ ಭಕ್ತ ಸಾಗರವೇ ಹರಿದು ಬಂದಿತ್ತು. ಭಕ್ತಾದಿಗಳು, ಸರ್ವಧರ್ಮ ಸದ್ಭಕ್ತರು ಮಂಡಾಳು ಉತ್ತತ್ತಿ ಎರಚಿ ಜೈ ಬಸವಲಿಂಗೇಶ್ವರ ಎಂದು ಜಯಘೋಷ ಕೂಗುತ್ತಾ ಮಹಾರಥೋತ್ಸವಕ್ಕೆ ತನು ಮನ ಧನ ಸೇವೆ ಸಲ್ಲಿಸಿ ತಾತನವರ ಕೃಪೆಗೆ ಪಾತ್ರರಾದರು. ಇದೇ ಸಂದರ್ಭದಲ್ಲಿ ನಾಡಿನ ಅರಗುರು ಚರಮೂರ್ತಿಗಳು, ಗಣ್ಯಮಾನ್ಯರು, ರಾಜಕೀಯ ಧುರೀಣರು ಭಾಗವಹಿಸಿದ್ದರು. ವಿರೂಪಾಕ್ಷಯ್ಯ ಸ್ವಾಮಿ ಸಾಲೆಮಠ, ಅಂತರಗಂಗೆ, PrajaPower TV ವಾಹಿನಿ, ಮಸ್ಕಿ.